ನಮಸ್ಕಾರ. ಬಾಲಕನ ಆತ್ಮಹತ್ಯೆಗೆ ವೆಬ್ ಸೀರೀಸ್ ಕಾರಣ ಅಂತ ಹೇಳಿದೆ. ಅದು ನಿಜವಾ ಅಥವಾ ಇದೊಂದು ಈಸಿಯೆಸ್ಟ್ ಎಕ್ಸ್ಪ್ಲನೇಷನ್ ಅಂತ? We must understand the difference between cause and a trigger. ಆತ್ಮಹತ್ಯೆಗಳು ಡಬ್ಲ್ಯೂ ಎಚ್ ಒ ಹೇಳ್ತದೆ ನೈಂಟಿ ಪರ್ಸೆಂಟ್ ಆಫ್ the ಸೂಯಿಸೈಡ್ಗೆ ಕಾರಣ ಮೆಂಟಲ್ ಹೆಲ್ತ್ ಇಶ್ಯೂಸ್. ಆತ್ಮಹತ್ಯೆಗೆ ಕಾರಣ ಅಂತಂದರೆ ಡೀಪ್ ಸೈಕಾಲಜಿಕಲ್ ಪೇಯ್ನ್, ಡಿಪ್ರೆಷನ್ ಮತ್ತು trauma, sometimes even genetic vulnerability ಕೂಡ ಇರಬಹುದು. ಅವರಲ್ಲಿ ಅವರ ಮನೆಗಳಲ್ಲಿ ಆತ್ಮಹತ್ಯೆಯ ಹಿಸ್ಟ್ರಿ ಇತ್ತು ಅಂತಂದರೆ ಅದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ನಾವು ಈ ಕಾಸ್ ಆ್ಯಂಡ್ ಟ್ರಿಗರ್ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಆತ್ಮಹತ್ಯೆ ಬಗ್ಗೆ ಮಾತಾಡಬೇಕಾದ್ರೆ ಆತ್ಮಹತ್ಯೆಗಳು ಸಾಮಾನ್ಯವಾಗಿ ನೆಪಗಳಿಂದಾಗತ್ತೆ, ಅವುಗಳ ಕಾರಣ ಬೇರೆ ಬೇರೆ ಏನೋ ಇರತ್ತೆ. ಅದನ್ನು ನಾವು ಮಚ್ ಮೋರ್ ಡೀಪರ್ ಲೆವೆಲ್ನಲ್ಲಿ ಸೈಕಾಲಜಿಕಲ್ ಆಗಿ, ಎಮೋಷನಲ್ ಆಗಿ, ಎಷ್ಟೋ ಸಲ ಬಯಾಲಜಿಕಲ್ ಫ್ಯಾಕ್ಟರ್ಸ್ನ ಕೂಡ ತಿಳ್ಕೊಳ್ಬೇಕಾಗತ್ತೆ. ಅಡ್ರೆಸ್ ಇವುಗಳನ್ನೆಲ್ಲ ಅಡ್ರೆಸ್ ಮಾಡದೆ ಜಸ್ಟ್ ಬ್ಲೇಮಿಂಗ್ ಯಾವುದೋ ಒಂದು ವಿಸಿಬಲ್ ಶ್ಯಾಡೋ, ಅದರಿಂದ ಏನು ಸಮಸ್ಯೆ ಸಮಸ್ಯೆ ಬರಿ ಪರಿಹಾರ ಆಗೋದಿಲ್ಲ. ಟ್ರಿಗರ್ ಇರುತ್ತೆ, ಅದೊಂದು ಅದೊಂದು ಪುಷ್, ಅದು ಟ್ರಿಗರ್ ಅನ್ನೋದು. ಆದರೆ ಅವುಗಳು ಕಾರಣ ಅಲ್ಲ. ಅದನ್ನು ನೋಡುವವರು ಎಶ್ ಎಲ್ಲರೂ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು. ಯಾವುದೋ ಒಂದನ್ನು ಬ್ಲೇಮ್ ಮಾಡೋದ್ರಿಂದ ಏನಾಗತ್ತೆ ಅಂತ ಇನ್ನು ಮಚ್ ಮೋರ್ ಡೀಪರ್ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗಿಗೆ ಅದು ಅಡ್ಗಾಲಾಗತ್ತೆ. ಸೈಕಾಲಜಿಕಲ್ ರೀಸನ್ಸ್, ಎಮೋಷನಲ್ ರೀಸನ್ಸ್ ಮತ್ತು ಬೇರೆ ಬೇರೆ ಆಗಿರುವಂತಹ ಟ್ರಾಮಾ, ನೋವು, ಅಡಗಿಸಿಟ್ಟಿರುವಂತಹ, ಅದ್ಮಿಟ್ಟಿರಲ್ಪಟ್ಟಿರುವಂತಹ ನೋವುಗಳು, ಇವುಗಳ ಕಡೆಗೆ ಗಮನ ಕೊಡದೆ ಬರೀ ಸರ್ಫೇಸ್ ಲೆವೆಲ್ನಲ್ಲಿ ನೆಪವನ್ನೇ ಕಾರಣ ಅಂತ ಹೇಳಿಕೊಂಡು ಅದರ ಬೆನ್ನು ಹತ್ತೋದು ಅಥವಾ ಅದನ್ನು ಬ್ಲೇಮ್ ಮಾಡಿಕೊಂಡಿರೋದು ಖಂಡಿತವಾಗಿ ಅಪಾಯಕರ. ಅದು ಗುಣಪಡಿಸುವ ದಿಕ್ಕಿನಲ್ಲಿ ಹೋಗೋದಿಲ್ಲ. ಮಾಧ್ಯಮದವರು ಇಂತಹ ವಿಷಯಗಳನ್ನ ಪ್ರಕಟ ಮಾಡಬೇಕಾದ್ರೆ ಖಂಡಿತವಾಗಿಯೂ ಅವರು ಮನೋವೈದ್ಯರನ್ನು, ಮನಃಶಾಸ್ತ್ರಜ್ಞರನ್ನು ಕಂಡು ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ತಗೊಂಡು ಮಾಡಬೇಕು. Thank you.